ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೋಡಿ, ಏನಾದರೂ ಸ್ಟಿಂಗ್ ಮಾಡುತ್ತೆ ಆ ಥರ ಕಾಣಿಸ್ತಾ ಇದೆ. Very popular drink in North Karnataka, Sting Energy. ಇದು ನಿಮಗೆ ಸ್ಟಿಂಗ್ ಮಾಡುತ್ತೆ, ಇನ್ಸುಲಿನ್ ಸೆಲ್ಸ್ ಮೇಲೆ ಸ್ಟಿಂಗ್ ಮಾಡುತ್ತೆ ನಿಮಗೆ. ಯಾಕಂದರೆ ಇದರಲ್ಲಿ ನೋಡಿ, Caffeinated beverage hundred M L ಒಳಗಡೆ ಎಷ್ಟು ಶುಗರ್ ಇದೆ? Carbohydrates seven gram, seven gram sugar. Seven gram into two fifty, two fifty means hundred M L ಒಳಗಡೆ ಸೆವೆನ್ ಇದ್ದರೆ fourteen plus three point five, seventeen point five grams sugar ಇದೆ. ಅಷ್ಟು ಶುಗರ್ ಪೂರ್ತಿ ದಿನಾಗೆ ಸಾಕಾಗತ್ತೆ. Twenty to twenty five grams sugar ತಿನ್ಬೋದು ಡೈಲಿ. ಬಟ್ ಈಗ ಇದರಿಂದ seventeen grams, seventeen point five gram already ಬಂದ್ಬಿಡತ್ತೆ. ವಿದಿನ್ ಟೂ ಮಿನಿಟ್ಸ್ ನೀವು ಇದು ಕುಡಿತೀರಾ. ಮತ್ತು ಅದರ ಜೊತೆಗೆ ಆರ್ಟಿಫಿಷಿಯಲ್ ಇದು ಎಲ್ಲ ಇದೆ ಅಲ್ವಾ, ಅದು ಕಲರ್ಸು ಇದು ಎಲ್ಲ, that is very very dangerous. ಅದರಿಂದನೂ ಬೇರೆ ಬೇರೆ ಕಾಯಿಲೆ ಆಗೋದು, including cancer and mental health disorders. Dependency chances ತುಂಬ ಜಾಸ್ತಿ ಇದೆ. ಜಸ್ಟ್ ಲೈಕ್ ಡ್ರಗ್ ಅಡಿಕ್ಷನ್, ಇದ್ರದ್ದು ಅಡಿಕ್ಷನ್ ಆಗ್ಬೋದು. ಎಲ್ಲ ಕಡೆ ನಂಬರ್ಸ್ ಕಾಣಿಸ್ತಿದೆ ಅಲ್ವಾ, ಅದು three three zero, three three one, three eight five. ಸ್ವಲ್ಪ ಹುಡುಕಿ, ನಾನು ಕ್ಯಾಪ್ಷನ್ಸಲ್ಲಿ ಹಾಕ್ತೀನಿ ಅದರ ಒಳಗಡೆ ಏನಿದೆ ಅಂತ. ದಯವಿಟ್ಟು ಇದು ಕುಡಿಬಾರ್ದು, ಇದು ವಿಷ, ಹಂಗೆ ಸ್ಟಿಂಗ್ ಮಾಡುತ್ತೆ ನಮಗೆ. Thank you.